ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ. ಇದು ಕ ಹೆಣ್ಮಕ್ಳಿಗೆ ಯೂಸ್ ಆಗಲಿ ಅಂತಂದು ಹೇಳ್ಬಿಟ್ಟು ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ದಯವಿಟ್ಟು ಒಂದು ಲೈಕ್ ಮಾಡಿ. ಹೊಸ್ದಾಗಿ ಯಾರಾದರೂ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ. ನಿಮ್ಗೆ ಏನು ಅನಿಸುತ್ತೋ ಕಮೆಂಟ್ ಮಾಡಿ.
ಅವ್ವ ಮಕನತೆ ಊಟ ಮಾಡ್ತಲ್ಲ, ಹಂಗೆ ಟ್ಯಾಬ್ಲೆಟ್ ಹಾಕ್ಯಂಡು ಮಕನತೆ. ಅಲ್ಲಿ ಊರಾಗಾದರೆ ಸ್ವಲ್ಪ ಫ್ರೆಂಡ್ಸ್ಗಳೆಲ್ಲ ಇದ್ದಾರೆ ನಮ್ಮ ಅವ್ಗೆ, ಇಲ್ಲಿ ಯಾರು ಫ್ರೆಂಡ್ಸ್ ಇಲ್ಲ, ಅದಕ್ಕೆ ಬೇಜಾರಾಕೈತೆ ನಮ್ಮ ಅವ್ಗೆ.
ಉಣ್ಣೋದು ಪಕ್ಕನದು.
ಊರಿಂದ ತೊಗೊಂಬಂದವು ನೋಡಿ ಬ್ಯಾಗ್ಗಳೆಲ್ಲ ಇನ್ನೂ ಏನು ತೆಗ್ದಿಲ್ಲ, ಎಲ್ಲ ಬಟ್ಟೆ ಎಲ್ಲ ಹಂಗೆ ಇದ್ದಾವೆ. ಆಮೇಲೆ ಇದು ತೊಗೊಂಬಂದೆ ನಾನು, ಕುರ್ಷಣಿ ಕಾಳು ಅಂತೀವಲ್ಲ, ಇಲ್ಲಿ ಏನಂತಾರ ಗೊತ್ತಿಲ್ಲ ಇದಕ್ಕೆ.
ಗುರ್ಕಾಳು ಅಂತಾರೆ, ಗುರ್ಕಾಳು ಅಂತಾರೆ.
ಹಾಂ, ಇಲ್ಲೇನಂತಾರ ನನಗೆ ಗೊತ್ತಿಲ್ಲ ಇದಕ್ಕೆ. ನಾವು ಕುರ್ಷಣಿ ಕಾಳು ಅಂತೀವಿ, ಗುರೆಳ್ಳು ಏನೋ ಅಂತಾರೆ ಇದಕ್ಕೆ. ಇದನ್ನು ತೊಗೊಂಬಂದೆ ಒಂದು ಅರ್ಧ ಕೆ ಜಿಲಿ ಸಿಗಲ್ಲ, ಜಾಸ್ತಿ ಸಿಗುತ್ತೇನೋ ಅಷ್ಟು ನಂಗೆ ಗೊತ್ತಿಲ್ಲ ಇದು. ಅದಕ್ಕೆಲ್ಲ ಊರಿಗೆ ಹೋದಾಗೆಲ್ಲ ತಂದಿಟ್ಕೊತೀನಿ. ಇದು ತುಪ್ಪ ನಮ್ಮ ಪದ್ಮ ಕೊಟ್ಟು ಕಳ್ಸಿದಾಳೆ. ಇದರಲ್ಲಾಗಲೇ ಸ್ವಲ್ಪ ಖಾಲಿ ಮಾಡಿದ್ದೀವಿ, ಅಲ್ಲೇ ಊರಲ್ಲಿರೋವಾಗೆ ಸ್ವಲ್ಪ ಖಾಲಿ ಮಾಡಿದ್ವಿ. ಇನ್ನು ಉಳ್ದಿರೋದನ್ನ ಬಾಕ್ಸ್ಗೆ ಹಾಕೊಂಡು ತೊಗೊಂಬಂದೆ ನಾನು. ಐತೆ. ಪದ್ಮರೂರಿಗೂ ಹೋಗೋಕ್ಕಾಗಲಿಲ್ಲ, ನಂಗೆ ಹುಷಾರಿಲ್ಲ ಅಂದ್ಬಿಟ್ಟು ನಾನು ಎಲ್ಲೂ ಹೋಗಲಿಲ್ಲ ಯಾವ ಊರಿಗೂ. ಅದಕ್ಕೆ ಅವಳು ಬೇಜಾರು ಮಾಡ್ಕೊಂಡಿದ್ದಾಳೆ ಊರಿಗೆ ಹೋಗ್ದಿರೋ ಬಂದಿರೋದಕ್ಕೆ. ನಂಗೆ ಹುಷಾರಿಲ್ಲ ಅಂತಂದೇಳಿ ನಾನು ಎಲ್ಲೂ ಹೋಗಲಿಲ್ಲ, ಹಂಗೆ ಬಂದ್ಬಿಟ್ಟೆ. ಊರಿಂದ ಇಷ್ಟು ತೊಗೊಂಬಂದಿದ್ದೀನಿ. ಆಮೇಲೆ ಪೆಟಿಕೋಟು ತಗೊಂತೀನಿ ಇಲ್ಲೂ, ಆದರೆ ಊರಿಗೆ ಹೋದಾಗ ಏನೋ ಸ್ವಲ್ಪ ಚೀಪಾಗಿ ಸಿಕ್ತು ಅನ್ನಿಸ್ತು. ಊರಾಗ ಚೆನ್ನಾಗಿರುತ್ತೆ ಬಟ್ಟೆ, ಅವ್ರ ಮನೆ ಹತ್ರ ಬರ್ತಾರೆ ಒಬ್ಬರು ಅವಣ್ಣ, ಚೆನ್ನಾಗಿರ್ತಾವೆ ಬಟ್ಟೆಗಳು. ಇಷ್ಟಗಲ ಇದೆ ಇದು ಲಂಗ. ಆಮೇಲೆ ಕಡಿಮೆನೂ ಸಿಕ್ತು ನೋಡಿ. ಇಷ್ಟಗಲ ಬರುತ್ತೆ, ಹೈಟು ಇರುತ್ತೆ ನೋಡಿ, ಇಷ್ಟು ಹೈಟ್ ಇರುತ್ತೆ, ಅಗಲನೂ ಇರುತ್ತೆ. ಈ ಥರದ್ದು ಟೋಟಲು ನಾಲ್ಕು ಲಂಗ ತೊಗೊಂಬಂದೆ ನಾನು. ಆಮ್ಯಾಗ ಅವುಗೆ ಇವು ಅವುಗೆ ಅವುಗೆ ಎರಡು, ಅವು ನಾವು ಇವು ಮೂರು ಲಂಗ, ನನಗೆ ನಾಲ್ಕು, ಅವು ಮೂರು ತಗೊಂಬಂದೆ. ನೂರ ಐವತ್ತು ರೂಪಾಯಿಗೆ ಜೊತೆ ಅಲ್ಲ ನಾವು ನಿನ್ನವು
ನಾನು ಅಷ್ಟೇ.
ಹ್ಞೂ ನಮ್ಮದು ದೊಡ್ಡ ಲಂಗಗಳನ್ನು ಅಷ್ಟೇ ನೂರೈವತ್ತು ರೂಪಾಯಿ ಜೊತೆ. ಅವು ನಾವು ಚಿಕ್ಕ ಲಂಗ, ಚಿಕ್ಕ ಲಂಗ ಆದ್ರೂ ನೂರೈವತ್ತು ರೂಪಾಯಿನೇ ಜೊತೆ. ಆದರೂ ಕ್ವಾಲಿಟಿನೂ ಚೆನ್ನಾಗೈತೆ, ಬಣ್ಣ ಏನು ಹೋಗಲ್ಲ. ನಾನು ಸುಮಾರು ಸರಿ ತರ್ತೀನಿ ಊರಿಗೆ ಹೋದಾಗೆಲ್ಲ, ಬಣ್ಣಗಳೇನು ಹೋಗೋದಿಲ್ಲ, ಕಡಿಮೆನೂ ಸಿಗುತ್ತೆ. ಕ್ವಾಲಿಟಿನೂ ಅಷ್ಟೇ ದಪ್ಪ ಇದೆ, ಚೆನ್ನಾಗೈತೆ. ನೀರಿಗೆ ಹಾಕಿ ನೋಡಿದ್ದೀನಿ ನಾನು ಆಗಲೇ ಊರಿಂದ ತಂದಿರೋವು. ಕಾಟನ್ನೇ, ಇದೇನು ಪಾಲಿಸ್ಟರ್ ಆ ಥರ ಬರೋಲ್ಲ ನೋಡಿ, ಕಾಟನ್ ಬಟ್ಟೆನೇ, ಕಾಟನ್ ಬಟ್ಟೆನೇ, ಏನು ಹೋಗಲ್ಲ. ನೂರೈವತ್ತು ರೂಪಾಯಿ ಪರವಾಗಿಲ್ಲ ಕೊಡ್ಬೋದು ಅಂತ ಅನ್ನಿಸ್ತು ನನಗೆ. ಹಂಗಾಗಿ ನಾನು ನಾಲ್ಕು ಲಂಗ ತಗೊಂಡೆ, ಅವು ಮೂರು ತಗೊಂಡೈತೆ ಅವ್ವ. ಟೋಟಲ್ ಏಳು ಲಂಗ ತೊಗೊಂಡು ಬಂದ್ವಿ ನಾವು.
ಇದು ಮೂರು ಶಾರ್ಟ್ಸ್ ತೊಗೊಂಡ್ಬಂದೆ. ಅಂದರೆ ಇವಾಗಲೇ ನನ್ನ ಹತ್ರ ಇರೋದ್ರಲ್ಲಿ ಇನ್ನೊಂದು ಎರಡು ಮಾತ್ರ ಉಳ್ಕೊಂಡಿತ್ತು ಅಷ್ಟೇ. ಖಾಲಿಯಾಗಿ ಹೋಗಿದ್ವು ನನ್ನ ಹತ್ರ ಎಲ್ಲ, ಇನ್ನೊಂದು ಎರಡೇನೋ ಇತ್ತು, ಅದಕ್ಕೆ ಇದು ತೊಗೊಂಡು ಬಂದೆ. ಕ್ವಾಲಿಟಿನೂ ಚೆನ್ನಾಗಿದೆ, ದಪ್ಪನೂ ಇದೆ. ಸೊ ಇದು ತುಂಬ ಯೂಸ್ ಆಗುತ್ತೆ. ಏನಕ್ಕೆ ಅಂದರೆ ನಾವು ಸೀರೆ ಹಾಕ್ಕೊತೀವಲ್ಲ, ಸ್ವಲ್ಪ ಓಡಾಡೋವಾಗೆಲ್ಲ ನಮಗೆ ತೊಡೆಗಳೆಲ್ಲ ಹಿಂಗೆ ಇರುಕ್ಸ್ದಂಗೆ ಆಗುತ್ತೆ. ಈ ಸೀರೆ ಉಟ್ಕೊಂಡಾಗ ಇವು ಹಾಕ್ಯಂದ್ರೆ ಇರುಕ್ಸಲ್ಲ ತೊಡೆಗಳು. ಅದಕ್ಕೋಸ್ಕರ ಇದು ಎಲ್ಲ ಎರಡು ಕಾ ಎರಡೇನೋ ಇತ್ತು ಅಷ್ಟೇ, ಎಲ್ಲ ಖಾಲಿಯಾಗಿ ಹೋಗಿತ್ತು. ಸೊ ಯಾರಿಗೆ ಗೊತ್ತಿಲ್ಲ ಅವರು ಯೂಸ್ ಮಾಡಿ, ಯೂಸ್ ಆಗುತ್ತೆ ಇದು. ಸೀರೆ ಉಟ್ಕೊಳ್ಳೋರ್ಗಂತೂ ತುಂಬ ಯೂಸ್ ಆಗುತ್ತೆ ಇದು. ನಾನಾಗಲೇ ಸುಮಾರು ಒಂದು, ನಾನು ಯಾವಾಗ ಸೀರೆ ಉಟ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದೆ ಮದುವೆ ಆದಮೇಲೆ, ಅವಾಗಿಂದನೂ ನಾನು ಯೂಸ್ ಮಾಡ್ತಾಯಿದ್ದೀನಿ. ಇವನು ಖಾಲಿ ಆದಾಗೆಲ್ಲ ಊರಿಗೆ ಹೋದರೆ ಅಥವಾ ಇಲ್ಲೆಲ್ಲಾದರೂ ಚಿಕ್ಕಪೇಟೆ ಕಡೆ ಹೋದರೆ ತಂದಿಟ್ಕೊತೀನಿ ಸ್ವಲ್ಪ. ಒಂದೇ ಸಾರಿ ತಂದುಬಿಡ್ತೀನಿ ನಾನು, ಒಂದು ಐದು ಹತ್ತು ಒಂದು ಸಾರಿ ತಂದಿಟ್ಕೊಂಡ್ರೆ ಸುಮಾರು ದಿನ ಬರುತ್ತೆ ನಾನು. ಸೊ ಹಾಗಾಗಿ ಸೀರೆ ಉಟ್ಕೊಳ್ಳೋರ್ಗೆ ತುಂಬ ಯೂಸ್ ಆಗುತ್ತೆ ಇದು. ತೊಡೆ ಹತ್ರ ಎಲ್ಲ ತುಂಬ ಗಾಯಗಳಾಗ್ಬಿಡುತ್ತೆ. ಕೂಡ್ದೊಡೆ ಇರೋರ್ಗಂತೂ ತುಂಬ ಗಾಯ ಥರ ಆಗ್ಬಿಡುತ್ತೆ. ಅಂಥವರೆಲ್ಲ ಯೂಸ್ ಮಾಡಿದ್ರೆ ಚೆನ್ನಾಗಿರುತ್ತೆ ಇದು. ಸೀರೆ ಹಾಕೊಳ್ಳೋರು ಯೂಸ್ ಮಾಡಲೇಬೇಕು. ಸೀರೆ ಹಾಕೊಳ್ಳೋರು ಯೂಸ್ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಈ ಬೇಸಿಗೆ ಟೈಮಲ್ಲಂತೂ ಇನ್ನೂ ಜಾಸ್ತಿ ಜಾಸ್ತಿ ಹಿಂಗೆ ಸೀರೆ ಉಟ್ಕೊಂಡು ನಾವೇನೋ ಡ್ರೆಸ್ ಹಾಕ್ಕೊತೀನಿ, ಅಷ್ಟೇನು ಸೀರೆ ಯೂಸ್ ಮಾಡಲ್ಲ. ಎಲ್ಲಾರು ಫಂಕ್ಷನ್ಗೆ ಹೋದರೆ ಅಥವಾ ಎಲ್ಲಾರು ಹೋದಾಗ ಅಷ್ಟೇ ನಾನು ಸೀರೆ ಯೂಸ್ ಮಾಡೋದು, ದೇವಸ್ಥಾನಕ್ಕೆ ಇಲ್ಲ ಫಂಕ್ಷನ್ಗಳಿಗಷ್ಟೇ. ನಾನು ಬೇರೆ ದಪ್ಪ ಇದ್ದೀನಲ್ಲ, ಅದು ತುಂಬ ಕಷ್ಟ ನಡೆಯೋವಾಗ. ಇದಿದ್ದರೆ ನನಗೇನು ಅನಿಸಲ್ಲ, ಆರಾಮಿರುತ್ತೆ.
ಈ ಥರ ಶಾರ್ಟ್ಸ್ ತೊಗೊಳ್ಳೋವಾಗ ಆದಷ್ಟು ಸ್ವಲ್ಪ ಕಾಟನ್ ಬಟ್ಟೆನಲ್ಲೇ ತೊಗೊಳೋದಕ್ಕೆ ಟ್ರೈ ಮಾಡಿ. ಕಾಟನ್ ಇದ್ರೇ ಒಳ್ಳೆಯದು. ಸೊ ಹಂಗಾಗಿ ಹೇಳ್ತಾ ಇದ್ದೀನಿ ನೋಡಿ, ಇದೇನು ಕಾಟನ್ ವೇಲೇನೆ. ಪೆಟಿಕೋಟ್ ಅದು ತೊಗೊಂಡಲ್ಲ, ಅವ್ರು ಚೇಂಜ್ ಇಲ್ಲ ಅಂತಂದು ಹೇಳ್ಬಿಟ್ಟು ವೇಲ್ ಕೊಟ್ಟರು ಅವರು, ನೂರು ರೂಪಾಯಿ. ಚೆನ್ನಾಗಿತ್ತು ಅದನ್ನು, ನನಗೂ ಬೇಕಾಗಿತ್ತು. ಸೊ ಹಂಗಾಗಿ ಅದೊಂದು ವೇಲ್ ತೊಗೊಂಡೆ. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ, ನಿಮ್ಗೆ ಏನು ಅನಿಸುತ್ತೆ ಕಮೆಂಟ್ ಮಾಡಿ, ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ. ದಯವಿಟ್ಟು ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you friends.